ಮಾತುಗಳನ್ನ ಕೂಡ ಗಮನಿಸಿದ್ರಿ, ಇಬ್ಬರ ಸಮರ್ಥನೆ ಕೂಡ ಗಮನಿಸಿದ್ರಿ. ಒಂದ್ ಕಡೆ ಅವ್ರು ಹೇಳ್ತಾರೆ 60 ವರ್ಷದಿಂದ ಪ್ರಶ್ನೆ ಮಾಡಿರ್ಲಿಲ್ಲ, ಈಗ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಒಂದ್ ಕಡೆ ಕಾಂಗ್ರೆಸ್ ಅವ್ರು ಹೇಳ್ತಾರೆ ಏನ್ ಮಾಡ್ತಿದ್ರು ಬಿಜೆಪಿ ಅವರು 60 ವರ್ಷದಿಂದ ಅಂತ ಇವ್ರು ಹೇಳ್ತಾರೆ. ಇವ್ರು ನೋಡಿದ್ರೆ ಅವ್ರವ್ರನ್ನ ಸಮರ್ಥನೆ ಮಾಡ್ಕೋತಿದ್ದಾರೆ. ಸರ್, ಏನ್ ಹೇಳ್ತೀರಾ ಸರ್?
ಇಲ್ಲ, ಇಷ್ಟೇ ಆಯಿತು ನಮ್ಮ ದೇಶದಲ್ಲಿ. ಯಾಕೆ ಅಂತ ಹೇಳಿದ್ರೆ ಯಾರಿಗೂ ಕೂಡ they should touch their heart and tell. ಅಧಿಕಾರಕ್ಕೆ ಬಂದಾಗ ಒಂದು ರೀತಿಯಾದಂಥ ಒಂದು ವಾದ, ಅಧಿಕಾರಕ್ಕೆ ಬಂದಾಗ ಒಂದು ರೀತಿಯಾದಂಥ ಹೇಳಿಕೆ, ವಿರೋಧ ಪಕ್ಷಗಳಲ್ಲಿದ್ದಾಗ ಒಂದು ರೀತಿಯಾದಂಥ ವಾದ, ವಿರೋಧ ಪಕ್ಷದಲ್ಲಿದ್ದಾಗ ಒಂದು ಸಮರ್ಥನೆ, ಸಮರ್ಥನೆಗಾಗಿ ಸಮರ್ಥನೆ.
ಹ್ಮ್ ಹ್ಮ್ ಹ್ಮ್
ಪ್ರಾಕ್ಟಿಕಲ್ ಆಗಿ ಈ ಜಗಳದಲ್ಲಿ ಯಾರು ಇಲ್ಲಿ ಬಡವ ಆಗಿದ್ದು ಅಂತ ನಮಗೆ ಇವತ್ತು ನಾಚಿಕೆ ಆಗಬೇಕು.
ಹೌದು.
ಈ ದೇಶದಲ್ಲಿ we have sworn, we the people of India ಅಂತ.
ಹ್ಮ್
ನಾವು we have to look the welfare of this entire state, state in the sense not the state of Karnataka madam, state in the sense nation.
ಹ್ಮ್ ಹ್ಮ್
ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ಈ ರಾಜಕಾರಣಿಗಳಿಗೂ ಈ ರಾಜಕೀಯ ಪಕ್ಷಗಳು ಎಷ್ಟು ನೈತಿಕವಾಗಿ ಪ್ರಾಮಾಣಿಕವಾಗಿ ಈ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕಾಗಿತ್ತು.
ಹ್ಮ್
That is the holistic idea and objective of our constitution. ನಮ್ಮ ಸಂವಿಧಾನವನ್ನೇ ಇವತ್ತು ತುಳಿದು ಸಂವಿಧಾನಕ್ಕೆ ವಿರೋಧವಾಗಿ ಮಾಡೋದೊಂದು ಹೇಳೋದೊಂದು ಅಂತಕ್ಕಂಥ ಅನೈತಿಕ ರೀತಿಯಲ್ಲಿ ಇವತ್ತು ನಮ್ಮ ರಾಜಕಾರಣ ಇದೆ.
ಹ್ಮ್
ಹೀಗಾಗಿ ಏನಾಗ್ತಾ ಇದೆ, ಕೇವಲ ರಾಜಕೀಯಕ್ಕೋಸ್ಕರ ರಾಜಕೀಯ ಮಾಡಂಗಾಗಿದೆ.
ಹ್ಮ್ ಹ್ಮ್
ಪ್ರಾಯಶಃ ನಾವು 30-40 ವರ್ಷಗಳ ಹಿಂದೆ ನೋಡಿದ್ರೆ ದೇಶದಲ್ಲಿ ಈ ರೀತಿ ಇರಲಿಲ್ಲ. We have accepted multi party system. ಯಾಕೆ ಅಂತ ಒಂದು ಆಡಳಿತಾರೂಢ ಪಕ್ಷ ಇರುತ್ತೆ, ಆಡಳಿತಾರೂಢ ಪಕ್ಷಕ್ಕೆ ವಿರೋಧ ಪಕ್ಷ ಇರುತ್ತೆ. ಇಲ್ಲದೇ ಇದ್ರೆ ಜವಾಹರ್ಲಾಲ್ ನೆಹರು ಇದ್ದಂಥ ಪರಿಸ್ಥಿತಿಯಲ್ಲಾಗಲಿ ಒಂದು ಒಳ್ಳೆ he has given an opportunity for the good opposition also.
ಹ್ಮ್
What you mean by opposition? ಈ ರೀತಿ ಕಿತ್ತಾಡೋದಕ್ಕೆ ನಮ್ಮ ದೇಶದಲ್ಲಿ ಈ ರೀತಿಯಾದಂಥ ಅಪೋಸಿಷನ್ ಬೇಕಾ?
ಹ್ಮ್
ಕೆಸರಲ್ಲಿ ಚಾಡ್ಕೊಳ್ಳೋದಕ್ಕೆ ಈ ರೀತಿಯಾದಂಥ ಅಪೋಸಿಷನ್ಸ್ ಬೇಕಾ ನಮಗೆ? ಎಷ್ಟು ಅಜ್ಞಾನದಲ್ಲಿ ಇವತ್ತು ಕೆಲವು ಪಕ್ಷಗಳು ತಮ್ಮ ತಮ್ಮ ಹಿತಾಸಕ್ತಿಗಳಿಗೋಸ್ಕರ ಈ ರೀತಿಯಾಗಿ ಕ್ಷುಲ್ಲಕವಾದ ರೀತಿಯಲ್ಲಿ ಜಗಳ ಆಡೋದ್ರಲ್ಲಿ ಅರ್ಥ ಇದೆಯಾ ಅಂತ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಸಾರಿ ಅಟಲ್ ಬಿಹಾರಿ ವಾಜಪೇಯಿ ಅಂತ ಅವರು ಇಂದಿರಾ ಗಾಂಧಿಗೆ ಸಲಹೆ ಕೊಡ್ತಾರೆ, ಅವ್ರ ಮೇಲೆ ಗೌರವ ಇರುತ್ತೆ.
ಹ್ಮ್ ಹೌದು. ಹ್ಮ್
ಹಾಗೇನೆ ನರಸಿಂಹರಾವ್ ಅವರು ಅಧಿಕಾರದಲ್ಲಿದ್ದಾಗ ವಾಜಪೇಯಿ ಅವರ ಸಲಹೆ ಎಲ್ಲಿ ಮೇಡಮ್ ಆ ರೀತಿಯಾದಂಥ ಒಂದು ನೈತಿಕ ಪತನ ಆಗಿದೆ ಇವತ್ತು ಅಂತ ನಮ್ಮ ದೇಶದಲ್ಲಿ.
ಹೌದು.
ಕೇವಲ ವಿಷಯಗಳ ತಿಳಿದುಕೊಳ್ಳದಿರೋ ವಿಷಯ ದಾರಿದ್ರ್ಯದಿಂದ, ವಿಷಯಗಳ ಅಜ್ಞಾನದಿಂದ ನಾವು ಇವತ್ತು ನಮ್ಮ ಸಂವಿಧಾನ ಮತ್ತು ದೇಶದ ಒಂದು ಏಕತೆ ಮತ್ತು ಒಂದು ಸಮೃದ್ಧಿ ಅಂತಕ್ಕಂಥದ್ದಿದೆ, ಇವೆಲ್ಲವನ್ನೂ ಕೂಡ ಇವತ್ತು ನಾವು ಸಮಾಧಿ ಮಾಡಿ ಕೇವಲ ವೈಯಕ್ತಿಕವಾಗಿ ಸೀಮಿತವಾದಂಥ ವಲಯದಲ್ಲಿ ಜಗಳದಲ್ಲಿ ನಾವು ಇವತ್ತು ಆಡಳಿತ ಪಕ್ಷ ಮತ್ತು ಇದು ವಿರೋಧ ಪಕ್ಷಗಳು ಜಗಳದಲ್ಲಿ ತೊಡಗಿರೋದ್ರಿಂದ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ ಅಂತ ನನಗೀಗ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಹೌದು. ವಿರೋಧ ಪಕ್ಷ.
ನನಗೆ ಸರ್ಗೆ ಅವರು ರಾಜಕೀಯ ವಿಶ್ಲೇಷಕರಾಗಿರೋದ್ರಿಂದ, ಹಿರಿಯರಾಗಿರೋದ್ರಿಂದ, ಹಿರಿಯ ಪತ್ರಕರ್ತರಾಗಿರೋದ್ರಿಂದ ನಾನು ನನ್ನೊಂದು ಪರ್ಸನಲ್ ಕ್ವೆಶ್ಚನ್ ನಿಮಗೆ ಕೇಳ್ತೀನಿ ಸರ್.
ಹ್ಮ್ ಹಿರಿಯ ಪತ್ರಕರ್ತರು. ಹಾ. ಹ್ಮ್
ಸೊ ತಾವು ನೋಡಿರೋ ಹಾಗೆ ಇವಾಗ NDA government ಈಗ ಬಂದ್ಮೇಲೆ, ಮೋದಿ ಅವ್ರ ಗೌರ್ಮೆಂಟ್ ಬಂದ್ಮೇಲೆ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇರುವಂಥದ್ದು ಆಯ್ತಾ. ಅದಕ್ಕೆ ಹಿಂದೆ ಅಂತ ಇದ್ದಂತಹದ್ದು ಈಗ ಇನ್ಫ್ರಾಸ್ಟ್ರಕ್ಚರ್ಸ್ ಮೇಲೆ ಹಾಕಿರೋದು, ಕೆಪೆಕ್ಸ್ ಪ್ರತಿಯೊಂದು ನೋಡಿ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ನೋಡಿ ಆಯ್ತಾ, ಪ್ರತಿಯೊಂದು ಯೋಜನೆ ಒಂದೊಂದು ನೋಡಿ, ಯಾವುದೋ ಒಂದು ಕಾಸ್ಟ್ಗಾಗ್ಲಿ ಒಂದು ರಿಲಿಜನ್ಗಾಗ್ಲಿ ಅಪೀಸ್ಮೆಂಟ್ಗಾಗ್ಲಿ ಮಾಡಿರೋವಂಥದ್ದಲ್ಲ, 140 ಕೋಟಿ ಜನರಿಗೂ ಮಾಡಿರೋ. Don't you see, I am just asking you sir, don't you see any difference, any positive difference ಹಾ when compared to the previous government to NDA government?
Right. No, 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 don't say like that. There, okay, ಒಂದು, okay, please, please listen to me, please listen to me, please listen to me. Unless and otherwise there is a foundation, you cannot build a strong superstructure. ಒಂದು ಬುನಾದಿ ಅಂತಕ್ಕಂಥದ್ದಿಲ್ಲದೆ ಇದ್ರೆ ನೀವು ಇಲ್ಲಿ ಹೆಚ್ಚು ಕಡಿಮೆ ಅಂತಕ್ಕಂಥ ನಾನು ಹೇಳ್ತಾ ಇಲ್ಲ. ಆಫ್ಕೋರ್ಸ್ ಮಾಡಿದ್ದಾರೆ, ಆದರೆ ಬುನಾದಿ ಇಲ್ಲದಿರ, ನೀವು ಬೇಸ್ಮೆಂಟೇ ಇಲ್ದಿರ ಒಂದು ಸದೃಢವಾದಂತಹ ಒಂದು ಮನೆಯನ್ನು ಕಟ್ಟಲಿಕ್ಕೆ ಸಾಧ್ಯನೋ?
ಫೌಂಡೇಶನ್ ಇಲ್ಲ ಅಂದ್ರೆ ಹೆಂಗೆ ಅಂತ.
ನೀವು ಪಕ್ಷಪಾತವಾಗಿ, ನಿಷ್ಪಕ್ಷಪಾತವಾಗಿ ಯೋಚನೆ ಮಾಡಬೇಕು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ನಮ್ಮ ಭಾರತ ದೇಶಕ್ಕೆ 60 ವರ್ಷ 70 ವರ್ಷಗಳ ಒಂದು ಸ್ವಾತಂತ್ರ್ಯ ಮತ್ತು ಒಂದು ಇತಿಹಾಸ ಇರುವಾಗ ಈ ದೇಶದಲ್ಲಿ ಹಿಂದಿನ ಸರ್ಕಾರಗಳು ಏನೂ ಮಾಡಿಲ್ವೇ ಅಂತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ.
ಅಲ್ಲ ಸರ್,
ಆದರೆ ಒಂದು ಸದೃಢವಾದಂಥ ಒಂದು ಬುನಾದಿ ಇಲ್ಲದೆ ಇದ್ರೆ ನಾವು ಇಂಥ ಒಂದು ದೊಡ್ಡ ಸ್ಟ್ರಾಂಗ್ ಸೂಪರ್ ಸ್ಟ್ರಕ್ಚರ್ ಕಟ್ಟಕ್ಕೆ ಸಾಧ್ಯ ಇಲ್ಲ madam.
Rajiv Gandhi ಅವರೇ Congress ಅವರು ಹೇಳಿ.
It is highly impossible.